ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಅಪ್ಸಂದ್ರ. ಟಾಕ್ಸಿಕ್ ಚಿತ್ರದ ಟ್ರೈಲರ್ ಇಡೀ ಕರ್ನಾಟಕ ಚಿತ್ರರಂಗವಲ್ಲದೆ ಭಾರತೀಯ ಚಿತ್ರರಂಗದಲ್ಲಿ ಒಂದು ದೊಡ್ಡ ಸಾಧನೆಯನ್ನು ಮಾಡುವತ್ತ ಮುನ್ನುಗ್ತಾ ಇರ್ತಕ್ಕಂಥದ್ದು. ಅದು ಸಾಧನೆಯ ಜೊತೆ ಜೊತೆಗೆ ಒಂದಷ್ಟು ವಿವಾದಗಳನ್ನು ಅನ್ನೋದಕ್ಕಿಂತ ಸಾಕಷ್ಟು ವಿವಾದಗಳನ್ನು ತನ್ನ ಜೊತೆಯಲ್ಲೇ ಎಳೆದುಕೊಂಡು ಹೋಗ್ತಾ ಇರ್ತಕ್ಕಂಥದ್ದು. ಯಾಕಂತಂದರೆ ಏನು ಟಾಕ್ಸಿಕ್ ಚಿತ್ರದ ಈ ಒಂದು ಟ್ರೈಲರ್ ಆರು ದಿನಗಳ ಹಿಂದ್ಗಡೆ ರಿಲೀಸ್ ಆಯಿತು. ರಿಲೀಸ್ ಆದ ಆರು ದಿನಗಳಲ್ಲಿ ಸುಮಾರು ಎಂಬತ್ತ ಏಳು ಮಿಲಿಯನ್ ವೀಕ್ಷಣೆಯನ್ನು ಕಂಡಿದೆ. ಕನ್ನಡ ಚಿತ್ರರಂಗ ಮಟ್ಟಿಗೆ ಇದು ಒಂದು ದೊಡ್ಡ ಸಾಧನೆ. ಯಾಕಂತಂದರೆ ಇಷ್ಟು ದೊಡ್ಡ ಪ್ರಮಾಣದ ವೀಕ್ಷಣೆಯು ಯೂಟ್ಯೂಬ್ನಲ್ಲಿ ಯಾವ ಚಿತ್ರಕ್ಕೂ ಸಿಕ್ಕಿರಲಿಲ್ಲ. ಅಷ್ಟು ದೊಡ್ಡ ಸ್ವತಃ ಕೆ ಜಿ ಎಫ್ ಟೂ ದಾಖಲೆಯನ್ನು ಕೂಡ ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಟಾಕ್ಸಿಕ್ ಚಿತ್ರ ಮುರಿದಿರ್ತಕ್ಕಂಥದ್ದು. ಹೀಗಾಗಿ ಎಲ್ಲ ಒಂದು ಕಡೆ ಸಾಕಷ್ಟು ಕುತೂಹಲ ಈ ಚಿತ್ರದ ಬಗ್ಗೆ ಇದೆ. ಆದರೆ ಈಗ ಲಭ್ಯ ಆಗ್ತಾ ಇರೋ ಮಾಹಿತಿಗಳ ಪ್ರಕಾರ ಏನು ಈ ಒಂದು ಚಿತ್ರ ಇಷ್ಟು ವಿವಾದಾತ್ಮಕವಾಗಿ ಯಶಸ್ವಿ ಆಗೋದಕ್ಕೆ ಅಥವಾ ಈ ಚಿತ್ರದ ಟ್ರೈಲರ್ ಇಷ್ಟು ವಿವಾದಾತ್ಮಕವಾಗಿ ಯಶಸ್ವಿ ಆಗೋದಕ್ಕೆ ಕಾರಣ ಆಗಿತ್ತು ಆ ಒಂದು ದೃಶ್ಯ. ಆ ಒಂದು ದೃಶ್ಯ ಸಿನಿಮಾದಲ್ಲಿ ಇರುತ್ತಾ ಅನ್ನೋ ಒಂದು ದೊಡ್ಡ ಪ್ರಶ್ನೆ ಜನಗಳ ಮುಂದೆ ಇರತಕ್ಕಂಥದ್ದು. ಆದರೆ ಇದಕ್ಕೆ ಉತ್ತರವನ್ನು ಹುಡುಕ್ತಾ ಹೋದ್ರೆ ಇಲ್ಲ, ಆ ಒಂದು ದೃಶ್ಯ ಏನು ದೇಶದಲ್ಲಿ ಒಂದು ಸಂಚಲನವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ದೃಶ್ಯ ಇದೆ, ಆ ದೃಶ್ಯಕ್ಕೆ ಕತ್ತರಿ ಬೀಳುವ ಎಲ್ಲ ಸಾಧ್ಯತೆಗಳು ದಟ್ಟವಾಗಿರ್ತಕ್ಕಂಥದ್ದು. ಅರೆ, ಎಂಬತ್ತ ಏಳು ಮಿಲಿಯನ್ ವ್ಯೂಸ್ ಕಂಡಿದೆ, ಯಾಕೆ ಈ ಒಂದು ದೃಶ್ಯವನ್ನು ತೆಗೆದುಹಾಕಲಾಗುತ್ತೆ ಅಂತ ಬೆಳವಣಿಗೆಗಳು ಏನಾಗ್ತಾ ಇದ್ದಾವೆ? ನಿಜಕ್ಕೂ ಈ ದೃಶ್ಯವನ್ನ ತೆಗೆದುಹಾಕೋದಕ್ಕೆ ಸಿನಿಮಾ ಅಥವಾ ಚಿತ್ರತಂಡ ಬಿಟ್ಟು ಬಿಡುತ್ತಾ ಅಷ್ಟು ಸುಲಭವಾಗಿ? ಒಂದು ವೇಳೆ ಇದನ್ನು ಬಿಡುಗಡೆ ಮಾಡಿದ್ರೆ ಯಾವ ರೀತಿ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ? ಈ ಎಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ, ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಎಸ್ ವೀಕ್ಷಕರೇ, ಈ ಒಂದು ಕಳೆದ ವರ್ಷದ ವರ್ಷಾಂತ್ಯದಲ್ಲಿ ದರ್ಶನ್ ಅಭಿನಯದ ಡೆವಿಲ್ ಹಾಗೇನೆ ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಚಿತ್ರಗಳು ತೆರೆಗೆ ಬಂದಾಗ ಅವುಗಳ ಒಂದು ಟ್ರೈಲರ್ಗಳ ವೀಕ್ಷಣೆಯನ್ನು ಕಂಡು ಸುಮಾರು ಒಂದೇ ದಿನಕ್ಕೆ ಮ್ಯಾಕ್ಸ್ ಹದಿನಾಲ್ಕು ಮಿಲಿಯನ್ ವ್ಯೂಸನ್ನು ಕಂಡಿದ್ರೆ, ಅದ್ರ ಜೊತೆಗೆ ಸು ಮೊದಲ ದಿನವೇ ಎಂಟು ಮಿಲಿಯನ್ ವ್ಯೂಸನ್ನು ಏನು ದರ್ಶನ್ ಅಭಿನಯದ ಡೆವಿಲ್ ಚಿತ್ರ ಕಂಡಿತ್ತು. ಹೀಗಾಗಿ ಇದು ದೊಡ್ಡ ಮಟ್ಟದ ಸಾಧನೆ. ಈ ರೀತಿಯಾಗಿ ರೆಸ್ಪಾನ್ಸ್ ಕನ್ನಡದ ಕಳೆದ ವರ್ಷದ ಯಾವ ಚಿತ್ರಗಳಿಗೂ ಸಿಕ್ಕಿರಲಿಲ್ಲ ಅನ್ನೋ ಒಂದು ಲೆಕ್ಕಾಚಾರವನ್ನು ಸಾಕಷ್ಟು ವಿ ವೀಕ್ಷಕರು ಹೇಳ್ತಾ ಇದ್ರು. ಸಾಕಷ್ಟು ಚಿತ್ರ ವಿಮರ್ಶಕರು ಕೂಡ ಇದೇ ವಿಚಾರವಾಗಿ ಚರ್ಚೆಗಳನ್ನು ಹುಟ್ಟಾಕ್ತಾ ಇದ್ರು. ಆದರೆ ಕಳೆದ ಆರು ದಿನಗಳ ಹಿಂದೆ ಕನ್ನಡದವರದೇ ಆದ ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಟಾಕ್ಸಿಕ್ ಚಿತ್ರದ ಟ್ರೈಲರ್ ಬಿಡುಗಡೆ ಆಯಿತು. ಇದರ ವೀಕ್ಷಣೆ ಯಾವ ಪರಿ ಇತ್ತು ಅಂತಂದರೆ, K V N production official YouTube ಪೇಜ್ನಲ್ಲಿ ಬಿಡುಗಡೆಯಾಗುವಂಥ ಈ ಒಂದು ಟ್ರೈಲರ್ ಕಳೆದ ಆರು ದಿನಗಳಲ್ಲಿ ಎಂಬತ್ತ ಏಳು ಮಿಲಿಯನ್ ವ್ಯೂಸನ್ನು ಕಂಡಿದೆ. ಅಂದರೆ ಡೆವಿಲ್ ಮತ್ತು ಮ್ಯಾಕ್ಸ್ ಚಿತ್ರಗಳಿಗೆ ಹೋಲಿಕೆ ಮಾಡ್ಕೊಂಡ್ರೆ ಸುಮಾರು ಮೂರರಿಂದ ನಾಲ್ಕು ಪಟ್ಟು ಜಾಸ್ತಿ ವೀಕ್ಷಣೆಯನ್ನು ಈ ಒಂದು ಟ್ರೈಲರ್ ಕಾಣ್ತಾ ಇರ್ತಕ್ಕಂಥದ್ದು. ಇದರ ಜೊತೆ ಜೊತೆಗೆ ಟಾಕ್ಸಿಕ್ ಚಿತ್ರದ ವಿರುದ್ಧ ಒಂದಷ್ಟು ವಿವಾದಗಳು ಉಟ್ಕೊಂಡಿದ್ದಾವೆ. ಅದಕ್ಕೆ ಕಾರಣ ಎಲ್ರಿಗೂ ಗೊತ್ತೇ ಇರ್ತಕ್ಕಂಥದ್ದು. ಏನೋ ಆ ಒಂದು ಚಿತ್ರದಲ್ಲಿ ಅಥವಾ ಆ ಟ್ರೈಲರ್ನಲ್ಲಿ ಕಾಣಿಸ್ಕೊಂಡಂತಹ ದೃಶ್ಯಾವಳಿಗಳ ಬಗ್ಗೆ ಸಾಕಷ್ಟು ಆಕ್ಷೇಪಣೆಗಳಿದ್ದಿದ್ರೆ, ಒಂದು ಕಡೆ ಮಕ್ಕಳ ಆಯೋಗಕ್ಕೆ ದೂರು ಹೋಗಿದೆ, ಮಹಿಳಾ ಆಯೋಗಕ್ಕೆ ದೂರು ಹೋಗಿದೆ, ಅಲ್ಲಲ್ಲಿ ಪೊಲೀಸ್ ಠಾಣೆಗಳಿಗೂ ಕೂಡ ಇದರಲ್ಲಿ ಒಂದು ಅಶ್ಲೀಲ ದೃಶ್ಯಗಳನ್ನು ಬಳಸಿಕೊಳ್ಳಲಾಗಿದೆ, ಮಕ್ಕಳು ಮತ್ತೆ ಮಹಿಳೆಯರು ಕೌಟುಂಬಿಕವಾಗಿ ಜೊತೆಯಲ್ಲಿ ಕೂತು ನೋಡೋದಕ್ಕೆ ಆಗೋದಿಲ್ಲ ಅನ್ನೋ ಒಂದು ಚರ್ಚೆಗಳು ಉಟ್ಕೊಂಡಿರ್ತಕ್ಕಂಥದ್ದು. ಇಷ್ಟು ದೊಡ್ಡ ಪ್ರಮಾಣದ ಭಿನ್ನಾಭಿಪ್ರಾಯಗಳು ಶುರುವಾಗ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಇದು ನಿಜಕ್ಕೂ ಈ ಒಂದು ದೃಶ್ಯವನ್ನ ಸಿನಿಮಾದಲ್ಲೂ ಮುಂದುವರಿಸೋದಕ್ಕೆ ಸಿನಿಮಾ ತಂಡಕ್ಕೆ ಸಾಧ್ಯ ಆಗುತ್ತಾ ಅನ್ನೋದು ಈಗ ಇರ್ತಕ್ಕಂಥ ದೊಡ್ಡ ಪ್ರಶ್ನೆ. ಯಾಕಂತಂದ್ರೆ ಇಷ್ಟು ದೊಡ್ಡ ಮಟ್ಟದ ವೈಡ್ ಏನು ಪಬ್ಲಿಸಿಟಿಯನ್ನು ಪಡೆದುಕೊಂಡಿರ್ತಕ್ಕಂಥ ಚಿತ್ರದ ಟ್ರೈಲರ್ ಮಾರ್ಚ್ನಲ್ಲಿ ಚಿತ್ರ ಬಿಡುಗಡೆ ಆಗ್ಲಿಕ್ಕಿದೆ. ಆದರೆ ಇಲ್ಲಿರ್ತಕ್ಕಂಥ ಪ್ರಶ್ನೆ, ಈ ದೃಶ್ಯವನ್ನ ಇಷ್ಟು ಅಪಸ್ವರಗಳು ಟ್ರೈಲರ್ನಲ್ಲಿ ಎದ್ದಿರುವಾಗ ಇದನ್ನ ಸಿನಿಮಾದಲ್ಲಿ ತೋರಿಸಿದ್ರೆ ಸಿನಿಮಾದ ನಿಜಕ್ಕೂ ಮತ್ತಷ್ಟು ವಿವಾದಗಳಾಗಲ್ವಾ, ಅಥವಾ ಇದೇ ವಿಚಾರವನ್ನು ಇಟ್ಕೊಂಡು ಯಾವ ರೀತಿ ತೊಂದರೆ ಚಿತ್ರತಂಡಕ್ಕೆ ಆಗಬಹುದು ಅನ್ನೋ ಚರ್ಚೆಗಳು ಈಗ ನಡೀತಾ ಇರ್ತಕ್ಕಂಥದ್ದು. ನಮಗೆ ಲಭ್ಯ ಇರೋ ಮಾಹಿತಿ ಪ್ರಕಾರ ಮತ್ತು ನಮಗೆ ಇರ್ತಕ್ಕಂಥ ಒಂದು ಸೋರ್ಸಸ್ಸನ್ನು ಅನಾಲಿಸಿಸ್ ಮಾಡಿದಾಗ ಗೊತ್ತಾಗಿರ್ತಕ್ಕಂಥದ್ದು ಏನಂತಂದರೆ, ಈ ದೃಶ್ಯವನ್ನು ಇಟ್ಟುಕೊಂಡು ಸೆನ್ಸಾರ್ ಮಂಡಳಿ ಮುಂದೆ ಹೋಗಿದ್ದೆ ಆದರೆ ಖಂಡಿತವಾಗ್ಲೂ ಸಿನಿಮಾಗೆ ಸೆನ್ಸಾರ್ ಒಂದು ಪ್ರಮಾಣ ಪತ್ರ ಸಿಗೋದಿಲ್ಲ ಅಂತೇಳಿ ಒಂದು ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಕಾರಣಗಳನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಏನು, ಭಾರತದಲ್ಲಿ ತಯಾರಾಗುವಂಥ ಎಲ್ಲ ಸಿನಿಮಾಗಳಿಗೂ ರೇಟಿಂಗನ್ನು ಕೊಡುವಂಥದ್ದು, ಅದು ಯಾರು ವೀಕ್ಷಣೆ ಮಾಡ್ಬೋದು ಅನ್ನೋ ಒಂದು ಸರ್ಟಿಫಿಕೇಟನ್ನು ಕೊಡುವಂಥದ್ದು C B F C, Central Board of Film Certificate ಏನಿದೆ ಇದು ಸಿನಿಮಾಗಳಿಗೆ ಸಂಬಂಧಿಸಿದಂತೆ ಯಾರು ಈ ಸಿನಿಮಾವನ್ನು ವೀಕ್ಷಣೆ ಮಾಡ್ಬೋದು, ಎಲ್ಲರೂ ಸಾಮೂಹಿಕವಾಗಿ ಕೂತ್ಕೊಂಡು ವೀಕ್ಷಣೆ ಮಾಡೋದಾದರೆ ಯು ಸರ್ಟಿಫಿಕೇಟನ್ನು ಕೊಡ್ತಾರೆ. ಕೇವಲ ಅಡಲ್ಟ್ಸ್ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟವರು ಮಾತ್ರ ವೀಕ್ಷಣೆ ಮಾಡೋದಾದರೆ ಎ ಸರ್ಟಿಫಿಕೇಟನ್ನು ಕೊಡ್ತಾರೆ. ಮತ್ತು ಯೂನಿವರ್ಸ್ ಅಡಲ್ಟ್ ಅಂತ ಯೂನಿವರ್ಸ್ ಎಲ್ಲರೂ ನೋಡೋದಾದರೆ ಯು ಎ ಸರ್ಟಿಫಿಕೇಟನ್ನು ಕೊಡ್ತಾರೆ. ಹಾಗೆಯೇ ಎ ಪ್ಲಸ್ ತರ್ಟೀನ್ ಅಂತೇಳಿ ಒಂದು ಕ್ಯಾಟಗರಿ ಇದೆ, ಎ ಪ್ಲಸ್ ಏಯ್ಟೀನ್ ಅಂತೇಳಿ ಒಂದು ಕ್ಯಾಟಗರಿ ಇದೆ. ಈ ರೀತಿಯಾಗಿ ಎ ಮತ್ತು ಎಸ್ ಅಂತೇಳಿ ಮತ್ತೊಂದಷ್ಟು ಕ್ಯಾಟಗರಿಗಳನ್ನು ಈ ಒಂದು C B F C censor ಮಂಡಳಿ ಒಂದು ಸರ್ಟಿಫಿಕೇಟನ್ನು ಸಿನಿಮಾಗಳಿಗೆ ನೀಡುವಂಥದ್ದು. ಈ ಒಂದು ಸಾರ್ವಜನಿಕವಾಗಿ ಚಿತ್ರಮಂದಿರಗಳಲ್ಲಿ ಒಂದು ಸಿನಿಮಾವನ್ನು ತೆರೆ ಕಾಣಬೇಕಾದ್ರೆ ಈ ಸರ್ಟಿಫಿಕೇಟನ್ನು ಪಡೆದುಕೊಳ್ಳೇಬೇಕು. ಇದು ಪಡೆದುಕೊಂಡ್ರೆ ಮಾತ್ರ ಸಿನಿಮಾವನ್ನು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡೋದಕ್ಕೆ ಸಾಧ್ಯ. ಹೀಗಾಗಿ ಟಾಕ್ಸಿಕ್ ಚಿತ್ರದ ಬಗ್ಗೆ ಟ್ರೈಲರ್ನಲ್ಲಿ ಇಷ್ಟು ದೊಡ್ಡ ಮಟ್ಟದ ವಿವಾದಗಳೆದ್ದಿರುವಾಗ ಇಂಥ ದೃಶ್ಯಗಳನ್ನು ಇಟ್ಟುಕೊಂಡು censor C B F C ಮುಂದೆ ಹೋದರೆ ನಿಜಕ್ಕೂ ಸಿ ಬಿ ಎಫ್ ಸಿ ಇದಕ್ಕೆ ಅನುಮತಿಯನ್ನು ಕೊಡುತ್ತಾ ಅನ್ನೋದು ದೊಡ್ಡ ಮಟ್ಟದ ಪ್ರಶ್ನೆ ಈಗ ಎದುರಾಗ್ತಾ ಇರ್ತಕ್ಕಂಥದ್ದು. ಇದು ನೋಡ್ತಾ ಇದ್ರೆ ಸದ್ಯದ ಬೆಳವಣಿಗೆಗಳನ್ನು, ಯಾಕಂತಂದರೆ ನಿಮಗೆ ಟಾಕ್ಸಿಕ್ ಚಿತ್ರದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಇನ್ನೊಂದು ಚಿತ್ರದ ಬಗ್ಗೆ ಖಂಡಿತವಾಗ್ಲೂ ಹೇಳಬೇಕು. ಜನವರಿ ಒಂಬತ್ತಕ್ಕೆ ತೆರೆ ಕಾಣಬೇಕಾಗಿತ್ತು ತಮಿಳಿನ ದಳಪತಿ ವಿಜಯ್ ಅಭಿನಯದ ಚಿತ್ರ ಏನು ಜನನಾಯಕನ್ ಇತ್ತು, ಅದು ಒಂಬ ಜನವರಿ ಒಂಬತ್ತಕ್ಕೆ ರಿಲೀಸ್ ಆಗಬೇಕಾಗಿತ್ತು. ಅದರ ಟ್ರೈಲರ್ ಕೂಡ ಈಗಾಗಲೇ ರಿಲೀಸ್ ಆಗಿ ಹಲವು ವೀಕ್ಷಣೆಯನ್ನು ಕಂಡಿದೆ. ಮತ್ತು ಜೊತೆಗೆ ಟಿ ವಿ ಕೆ ಪಕ್ಷವನ್ನು ದಳಪತಿ ವಿಜಯ್ ಸ್ಥಾಪನೆ ಮಾಡಿರೋದ್ರಿಂದ ಕೇಂದ್ರ ಸರ್ಕಾರದ ಹಿಡಿತದಲ್ಲಿರ್ತಕ್ಕಂಥ ಸಿ ಬಿ ಎಫ್ ಸಿ ಅವರ ಕೊನೆಯ ಸಿನಿಮಾ ಅಂತೇಳಿ ಬಿಂಬಿಸಲಾಗ್ತಾ ಇರ್ತಕ್ಕಂಥದ್ದು ಜನನಾಯಕನ್ ಸಿನಿಮಾವನ್ನು. ಹೀಗಾಗಿ ಅದಕ್ಕೆ ಒಂದು ಸೆನ್ಸಾರ್ ಇದನ್ನು ಕೊಡ್ತಾ ಇಲ್ಲ, ಸರ್ಟಿಫಿಕೇಟನ್ನು ಕೊಡ್ತಾ ಇಲ್ಲ, ಯಾವ ಕಾರಣಕ್ಕೆ ಕೊಡ್ತಾ ಇಲ್ಲ ಅನ್ನೋದು ಇನ್ನೂ ದೊಡ್ಡ ಮಟ್ಟದ ಪ್ರಶ್ನೆ. ಯಾಕಂತಂದರೆ ಏನು ಈಗ ಯಶ್ ಚಿ ಟಾಕ್ಸಿಕ್ ಚಿತ್ರದ ಟ್ರೈಲರ್ ರಿಲೀಸ್ ಆದ ಕೂಡಲೇ ಒಂದಷ್ಟು ದೂರುಗಳು ಹೋದವು, ಒಂದಷ್ಟು ಇದಾಯಿತು. ಹೀಗಾಗಿ ಈ ರೀತಿಯಾಗಿ ದೂರುಗಳು ಹೋದಾಗ ಒಂದು ಯಾವುದೇ ಸರ್ಟಿಫಿಕೇಟನ್ನು ಕೊಡದೇ ಇರತಕ್ಕಂಥ ನಿರ್ಧಾರವನ್ನು ಮಾಡಿದರೆ ಅದಕ್ಕೆ ಅದರ ಬಗ್ಗೆ ಯಾರಿಗೂ ಆಕ್ಷೇಪಣೆ ಇರ್ತಾ ಇರಲಿಲ್ಲ. ಬಹುಶಃ ಏನು ಜನನಾಯಕನ್ ಟ್ರೈಲರ್ ರಿಲೀಸ್ ಆದ ಬಳಿಕ ಯಾವುದೇ ರೀತಿಯ ದೂರುಗಳು ಹೋಗಿರಲಿಲ್ಲ. ಆದರೆ ಕಾರಣವೇ ಇಲ್ಲದೆ ಅದರ ಸರ್ಟಿಫಿಕೇಟನ್ನು ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಇದು ಕೋರ್ಟ್ ಹಂತದಲ್ಲಿರ್ತಕ್ಕಂಥದ್ದು. ಮೊದಲಿಗೆ ಅವರಿಗೆ ಹೈಕೋರ್ಟ್ ನಿರ್ದೇಶನವನ್ನು ಕೊಡುತ್ತೆ, ಅವರಿಗೆ ಸರ್ಟಿಫಿಕೇಟನ್ನು ಕೊಡಿ ಅಂತೇಳಿ, ನಂತರ ಸ್ಟೇ ಕೂಡ ಕೊಡ ಕೊಡಲಾಗುತ್ತೆ. ಈಗ ಸುಪ್ರೀಂ ಕೋರ್ಟ್ನಲ್ಲಿ ಚಿತ್ರತಂಡ ಅರ್ಜಿಯನ್ನು ಹಾಕಿರ್ತಕ್ಕಂಥದ್ದು. ಇದರ ಬಗ್ಗೆ ಈಗ ರಾಜಕೀಯ ವಿವಾದಗಳು ಕೂಡ ಸುತ್ತಕೊಂಡಿದ್ದಾವೆ. ಟಿ ವಿ ಕೆ ಪಕ್ಷನ ಸ್ಥಾಪನೆ ಮಾಡಿರೋದ್ರಿಂದನೇ ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ ಅನ್ನೋದೇಳಿ ಮಾತುಗಳು ಕೇಳಿ ಬರ್ತಾ ಇರೋದು ಒಂದು ಕಡೆ. ಆದರೆ ಈ ಕಡೆ ರಾಹುಲ್ ಗಾಂಧಿ ಕೂಡ ತಮಿಳಿಗರ ಸಂಸ್ಕೃತಿಯ ಮೇಲೆ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರ ಇದೊಂದು ದಾಳಿಯನ್ನು ಮಾಡ್ತಾ ಇದೆ ಅಂತೇಳಿ ಆರೋಪ ಮಾಡ್ತಾ ಇರ್ತಕ್ಕಂಥದ್ದು. ಇದು ಈ ರೀತಿಯಾಗಿ ಸದ್ಯದ ಪರಿಸ್ಥಿತಿ ಇರ್ತಕ್ಕಂಥದ್ದು. ಇನ್ನು ಟಾಕ್ಸಿಕ್ ಚಿತ್ರದ ವಿಚಾರಕ್ಕೆ ಬರೋದಾದರೆ, ಟಾಕ್ಸಿಕ್ ಚಿತ್ರದಲ್ಲಿ ಈ ರೀತಿಯಾಗಿ ಅಶ್ಲೀಲ, ಯಾಕಂತಂದರೆ ಸಿ ಬಿ ಎಫ್ ಸಿಗೆ ಒಂದು ಅಧಿಕಾರ ಇದೆ, ಯಾವ ಚಿತ್ರದಲ್ಲಿ ಅಶ್ಲೀಲ ದೃಶ್ಯಗಳು, ನ್ಯೂಡಿಟಿ ಜೊತೆಗೆ ಹಿಂಸೆ, ಕ್ರೌರ್ಯ ಇವುಗಳನ್ನು ವ್ಯತಿರಿಕ್ತವಾಗಿ ಜನರ ಮೇಲೆ ಮನಸ್ಸಿನ ಮೇಲೆ ಪ್ರಭಾವ ಬೀರ್ತವೆ ಅಂತೇಳಿ ಸಿ ಬಿ ಎಫ್ ಸಿ ವೀಕ್ಷಣಾ ಮಂಡಳಿ ಏನಿದೆ ಅದಕ್ಕೆ ಗಮನಕ್ಕೆ ಬಂದಿದ್ದೆ ಆದರೆ ಅಥವಾ ಆ ದೃಶ್ಯಗಳನ್ನು ಕತ್ತರಿ ಹಾಕ್ಬೋದು ಅಥವಾ ಸರ್ಟಿಫಿಕೇಟ್ ಕೊಡದೆ ನಿರಾಕರಣೆ ಕೂಡ ಮಾಡ್ಬೋದಾದಂಥ ಅಧಿಕಾರ ಸಿ ಬಿ ಎಫ್ ಸಿಗೆ ಇರ್ತಕ್ಕಂಥದ್ದು. ಇಲ್ಲಿ ಮತ್ತೊಂದು ಪ್ರಶ್ನೆ ಉದ್ಭವ ಆಗುತ್ತೆ, ಅರೆ ಟ್ರೈಲರ್ ಬಿಡುಗಡೆಯಾಗಿ ಎಂಬತ್ತೇಳು ಮಿಲಿಯನ್ ವ್ಯೂಸ್ ಕಂಡಿದೆಯಲ್ಲ, ಹಾಗಾದರೆ ಇದಕ್ಕೆ ಅನ್ವಯ ಆಗೋದಿಲ್ಲ ಅಂತಂದರೆ ಖಂಡಿತವಾಗ್ಲೂ ಸಿ ಬಿ ಎಫ್ ಸಿ ನಿಯಮಗಳು ಅನ್ವಯ ಆಗುವಂಥದ್ದು ಕೇವಲ ಚಿತ್ರಮಂದಿರಗಳಲ್ಲಿ ಮತ್ತು ಚಿತ್ರ ವೀಕ್ಷಣೆಗೆ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗುವಂಥ ಸಿನಿಮಾಗಳಿಗೆ ಮಾತ್ರ. ಆದರೆ ಡಿಜಿಟಲ್ ಪ್ಲಾಟ್ಫಾರ್ಮ್ನಲ್ಲಿ ಬಿಡುಗಡೆಯಾಗುವಂತಹ ಅಥವಾ ಕೇವಲ ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ಸೀಮಿತವಾಗುವಂಥ ಯಾವುದೇ ದೃಶ್ಯಗಳಿಗೆ ಈ ಒಂದು C B F C certificate ಅಗತ್ಯ ಇರೋದಿಲ್ಲ. ಹೀಗಾಗಿ ಟಾಕ್ಸಿಕ್ ಚಿತ್ರದ ಒಂದು ಟ್ರೈಲರ್ ಬಿಡುಗಡೆ ಆಗಿರತಕ್ಕಂಥದ್ದು K V N production official YouTube pay YouTube ಚಾನಲ್ನಲ್ಲಿ. ಹೀಗಾಗಿ ಇದಕ್ಕೂ ಸಿ ಬಿ ಎಫ್ ಸಿಗೂ ಸಂಬಂಧ ಇಲ್ಲ ಅನ್ನೋದು ಕಾನೂನು ತಜ್ಞರು ಮತ್ತು ಸಿ ಬಿ ಎಫ್ ಸಿಯ ಕೆಲ ಅಧಿಕಾರಿಗಳ ಮಾಹಿತಿ ಆಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಟ್ರೈಲರ್ನಲ್ಲಿ ಇರ್ತಕ್ಕಂಥ ಚಿತ್ರವನ್ನು ಅಥವಾ ದೃಶ್ಯವನ್ನು, ಆ ಪರ್ಟಿಕ್ಯುಲರ್ ದೃಶ್ಯವನ್ನೇನಿದೆ ಆ ದೃಶ್ಯವನ್ನು ಸಿನಿಮಾದಲ್ಲೂ ಇಟ್ಕೊಂಡು ಸಿನಿಮಾವನ್ನು ತೆಗೆದುಕೊಂಡು ಸೆನ್ಸಾರ್ ಮಂಡಳಿಗೆ ಹೋಗಿದ್ದೆ ಆದರೆ ಖಂಡಿತವಾಗ್ಲೂ ಈ ಒಂದು ದೃಶ್ಯಕ್ಕೆ ಕತ್ತರಿ ಆದರೂ ಬೀಳುತ್ತೆ ಅಥವಾ ಮತ್ತೆ ವಿವಾದಗಳು ಮೈದೇಳುವ ಅಥವಾ ಮತ್ತೆ ವಿವಾದಗಳು ಶುರುವಾಗುವ ಸಾಧ್ಯತೆ ಇದೆ. ಹೀಗಾಗಿ ಈ ದೃಶ್ಯ ಸಿನಿಮಾದಲ್ಲಿ ಇರುವುದು ಬಹುತೇಕ ಡೌಟ್ ಅಂತೇಳಿ ಈಗ ಚರ್ಚೆಗಳಾಗ್ತಾ ಇರ್ತಕ್ಕಂಥದ್ದು. ಕಾದ್ ನೋಡೋಣ. ಮಾರ್ಚ್ನಲ್ಲಿ ಸಿನಿಮಾ ಬಿಡುಗಡೆ ಅಂತ ಹೇಳಿ ಈಗಾಗಲೇ ಚಿತ್ರತಂಡ ಘೋಷಣೆ ಮಾಡಿದೆ. ಆದರೆ ಇದರ ನಡುವೆನೇ ಸಾಕಷ್ಟು ವಿವಾದಗಳಿರೋದ್ರಿಂದ ಆ ಒಂದು ದೃಶ್ಯವನ್ನು ಟಾಕ್ಸಿಕ್ ಚಿತ್ರದಿಂದ ತೆಗೆದುಹಾಕಲಾಗುತ್ತಾ, ಅದರಲ್ಲೇ ಇರುತ್ತಾ ಅನ್ನೋದನ್ನ ಕಾದ್ ನೋಡಬೇಕಾಗಿರ್ತಕ್ಕಂಥದ್ದು. ಒಂದು ಸದ್ಯದ ಮಟ್ಟಿಗೆ ಅಥವಾ ಸದ್ಯಕ್ಕೆ ಲಭ್ಯ ಇರುವ ಮಾಹಿತಿಗಳಿರ್ಬೋದು ಮತ್ತು ಕಾನೂನು ತಜ್ಞರ ಅಭಿಪ್ರಾಯಗಳಿರ್ಬೋದು, ಇವುಗಳನ್ನು ಗಮನಿಸ್ತಾ ಹೋದರೆ ಖಂಡಿತವಾಗಲೂ ಟಾಕ್ಸಿಕ್ ಚಿತ್ರದಲ್ಲಿ, ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗುವಂಥ ಟಾಕ್ಸಿಕ್ ಚಿತ್ರದಲ್ಲಿ ಏನು ಟ್ರೈಲರ್ನಲ್ಲಿ ಅಳವಡಿಸಿರ್ತಕ್ಕಂಥ ಆ ದೃಶ್ಯ ಖಂಡಿತವಾಗಲೂ ಇರೋದಿಲ್ಲ ಅಂತೇಳಿ ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಈ ಮಾಹಿತಿ ಇಷ್ಟ ಆಗಿದ್ರೆ ಈ ಕೂಡಲೇ ನ್ಯೂಸ್ ಬಿಟ್ ಡಾಟ್ ಲೈವನ್ನು ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ಬಿಟ್ ಡಾಟ್ live.